ನೋಡಿ, ಒಂದು ಕಡೆ ಮಳೆ ಆಗ್ತಿರೋದು, ಒಂದು ಸೈಡ್ ಆಗ್ತಾ ಇದ್ದು ಗೊತ್ತಿದ್ರೂ ಕೂಡ ಈ ಮಳೆಯ ನಿರ್ವಹಣೆಗೆ ಪೂರ್ವಭಾವಿ ತಯಾರಿ ಆಗಬೇಕು. ಮೇನ್ ಡ್ರೈನ್ ಕ್ಲೀನ್ ಆಗಬೇಕು, ಸಬ್ ಡ್ರೈನ್ ಕ್ಲೀನ್ ಆಗಬೇಕು, ವಾರ್ಡ್ ಲೆವೆಲಲ್ಲಿ ಕ್ಲೀನ್ ಆಗಬೇಕು, ಪ್ರೈಮರಿ, ಸೆಕೆಂಡ್ರಿ, ಟರ್ಷರಿ 3 ಡ್ರೈನ್ ಇದಾವಲ್ಲಿ ಆಗಬೇಕು. ಮತ್ತು ಒತ್ತುವರಿ ಕೆಲವೆಲ್ಲ ತೆಗಿಬೇಕಾಗ್ತದೆ. ನಾವಿದ್ದಾಗ 8,000 ಕೋಟಿ ಕೊಟ್ಟಿದ್ವಿ ಅದು ಮೇನ್ ಡ್ರೈನ್ ಮಾಡೋದಕ್ಕೆ, ತೆರವು ಮಾಡೋದಕ್ಕೆ ಮತ್ತು ಸೆಕೆಂಡ್ರಿ, ಟರ್ಷರಿ ಆ ಕೆಲಸ ನಿಂತೋಗಿದೆ. ಹಾಗಾಗಿ ಮಳೆ ಬಂದಾಗ ಎಲ್ಲ ನೀರು ರಸ್ತೆ ಮೇಲೆ ಬರ್ತದೆ, ಆಮೇಲೆ ತಗ್ಗು ಪ್ರದೇಶದ ಮನೆಗಳಿಗೆ ಹೋಗ್ತದೆ, ಜನರು ಭಾಳ ಸಂಕಷ್ಟ.
ರಸ್ತೆ ತಗ್ಗುಗಳು ಸರ್.
ಹೊಸದಾಗಿ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಮಾಡ್ಕೊಂಡಿದ್ದಾರೆ ಸರ್. ನಿನ್ನೆ ಮೊದಲನೇ ಸಭೆ ಇತ್ತು. ಆ ಸಭೆ ಕೂಡ ಬಿಜೆಪಿ ಯಾವ ನಾಯಕರಿಲ್ಲ, ಹೋಗಿಲ್ಲ. ಮತ್ತೆ
ಇಲ್ಲ, ಅದು ನೋಡಿ, ಗ್ರೇಟರ್ ಬೆಂಗಳೂರು ಮಾಡಿರುವಂಥದ್ದು ಒಂದು ರಾಜಕೀಯವಾಗಿ ಲಾಭ ಪಡೆಯೋದಕ್ಕೆ ಅವರು ಕೆಲವು ಕ್ಷೇತ್ರಗಳನ್ನು, ಯಾವುದು BJP ಕ್ಷೇತ್ರ ಇದೆ ಪ್ರಬಲವಾಗಿ, ಅವುಗಳನ್ನು ಒಡೆದು ಆ ಕಡೆ ಈ ಕಡೆ ಮಾಡಿ ಈ ಥರ ಡಿಲಿಮಿಟೇಷನನ್ನು ಗ್ರೇಟರ್ ಬೆಂಗಳೂರು ಮಾಡಿ ಡಿಲಿಮಿಟೇಷನನ್ನು ಮತ್ತು ರಿಸರ್ವೇಷನ್ ಉಪಯೋಗ ಮಾಡಿಕೊಂಡು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹುನ್ನಾರ ಇದೆ. ಅದು ಬಿಟ್ಟರೆ ಅಭಿವೃದ್ಧಿ ಆಗಲಿ, ಸಮಗ್ರವಾದಂಥ ಪ್ಲ್ಯಾನಿಂಗ್ ಆಗಲಿ ಯಾವುದೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ.
ಸರಿ, ಪವರ್ ಶೇರಿಂಗ್ ವಿಚಾರದಲ್ಲಿ ಗದ್ದಲ ನಡೀತಾ ಇದೆ. ಸಿಎಂ ಅವರು ಔತಣಕೂಟಕ್ಕೆ ಕರೆದಾರೆ. ಏನು ಗೊಂದಲ ಸರ್ ಇವ್ರದ್ದು? ಕ್ರಾಂತಿ ಆಗುತ್ತಾ, ಶಾಂತಿ ಆಗುತ್ತಾ, ಅರ್ಥನ ಆಗುತ್ತಾ?
ಇದನ್ನು ಒಟ್ಟಾರೆ ಈ ಸರ್ಕಾರದ ಪ್ರಮಾಣ ವಚನ ಮಾಡಿರೋ ದಿನದಿಂದ ಅಧಿಕಾರದ ಹಂಚಿಕೆ ಹಸ್ತಾಂತರ ಮೊದಲನೇ ದಿನದಿಂದಲೂ ಕೂಡ ಪ್ರಾರಂಭ ಆಗಿದೆ. ಅದು ಇನ್ನೂ ಕೂಡ ನಿಂತಿಲ್ಲ. ಯಾರು ಹೈಕಮಾಂಡ್ ಹೇಳಿದ್ರು ಅಷ್ಟೇ, ಲೋ ಕಮಾಂಡ್ ಹೇಳಿದ್ರು ಅಷ್ಟೇ, ಯಾರು ಕೂಡ ನಿಲ್ಲಿಸ್ತಾ ಇಲ್ಲ. CM ಕಡೆಯವರು ಅವರು ಮುಂದುವರಿತಾರೆ, 5 ವರ್ಷ ಮುಗಿಸ್ತಾರೆ ಅಂತ ಅವರು. ಇವರು ಇಲ್ಲ, ನಮ್ಮ DK Shivakumar ಅವರು ಮುಂದುವರಿತಾ ಇರ್ತಾರೆ. ನನಗನ್ನಿಸ್ತಾ ಇದೆ ಹೈಕಮಾಂಡು ಕೂಡ ಇದರಲ್ಲಿ ಸ್ಪಷ್ಟವಾದ ನಿರ್ದೇಶನ ತಗೋತಾರೆ. ಅಲ್ಲಿನೂ ಕೂಡ ಎರಡು ಗುಂಪಾಗಿದೆ.
ಅವ್ರು ಹೇಳ್ತಾರೆ ಹೈಕಮಾಂಡೇ ಫುಲ್ ಸ್ಟಾಪ್ ಇಡ್ಬೇಕು ಅಂತ ಹೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಇದು ಮಾತು ಹೇಳೋದು. ಹೈಕಮಾಂಡ್ ಫುಲ್ ಸ್ಟಾಪ್ ಇಡೋಕೆ ಆಗ್ತಾ ಇಲ್ಲ. ಯಾಕಂದರೆ ಅಲ್ಲಿನೂ ಕೂಡ ಎರಡು ಗುಂಪಿದೆ. ಒಂದು ಗುಂಪು ಇವ್ರಿಗೆ ಸಪೋರ್ಟ್ ಮಾಡ್ತದೆ, ಇನ್ನೊಂದು ಗುಂಪಿಗೆ ಸಪೋರ್ಟ್ ಮಾಡ್ತದೆ. ಅಲ್ಲೇ ಬಂದಿರೋದು ಸಮಸ್ಯೆ ಇರೋದು ಅಲ್ಲಿ. ಆದ್ದರಿಂದ ನಮಗೆ ಅದು ಆಂತರಿಕ ವಿಚಾರ, ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಕರ್ನಾಟಕದ ಆಡಳಿತ, ಕರ್ನಾಟಕದ ಅಭಿವೃದ್ಧಿ ಸಂಪೂರ್ಣವಾಗಿ ಮರ್ತಿದ್ದಾರೆ, ಕುಂಠಿತ ಆಗಿದೆ. ಕರ್ನಾಟಕ ಸಫರ್ ಆಗ್ತಾ ಇದೆ ಇವರ ಆಂತರಿಕ ಬಿಕ್ಕಟ್ಟಿನಿಂದ. ನಮ್ಮ ಚಿಂತೆ ಯಾವುದು. ಮತ್ತು ಇದನ್ನು ಸ್ವಲ್ಪ ಸುದೀರ್ಘವಾಗಿ ಅನಲೈಸ್ ಮಾಡಿದರೆ ಮುಂದೇನಾಗುತ್ತೆ ಅನ್ನುವಂಥ ಪ್ರಶ್ನೆಗೆ it all depends on Siddaramaiah. Siddaramaiah ಅವರು ತಮ್ಮ ಮೊದಲಿನ ಒಂದು ಹಿನ್ನೆಲೆಯನ್ನು ನೋಡಿದಾಗ ಅವರು ತಮಗೆ ಅಧಿಕಾರ ವಂಚನೆ ಆದಾಗ ಸಿಡಿದೆದ್ದು ಇರುವಂಥ ಒಂದು ವ್ಯಕ್ತಿತ್ವ. ಆ ರೆಬೆಲಿಯನ್ ವ್ಯಕ್ತಿತ್ವ ಇನ್ನು ಗಟ್ಟಿಯಾಗಿದೆಯೋ ಅಥವಾ ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದಾರೋ, ಇದರ ಮೇಲೆ ಮುಂದಿನ ಇದೆ. ಮತ್ತು ಹೈಕಮಾಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಕೂಡ ಇದರಲ್ಲಿ ಪರೀಕ್ಷೆ. ಅದರ ಆಧಾರದ ಮೇಲೆ ಮುಂದೆ ಬದಲಾವಣೆ ಆಗುತ್ತಿಲ್ಲ ಅನ್ನೋ ತೀರ್ಮಾನ.
ಸರ್, KC Ravindra Pappi ಅವರು ಬಿಹಾರ ಚುನಾವಣೆ ಏನು ಅವ್ಯವಹಾರ ನಡೆದಿದೆ, ಬಿಹಾರ ಚುನಾವಣೆಗೆ ದುಡ್ಡನ್ನು ಸಿದ್ಧತೆ ಮಾಡ್ಕೊಂಡಿದ್ರು, ಫಂಡಿಂಗ್ ಮಾಡಕ್ ಹೊರಟಿದ್ರು ಅಂತ.
ಸರ್, ಮೊನ್ನೆ
ಅಲ್ಲ, ಅದು ಒಟ್ಟಾರೆ ಇಡಿಯವರು ಭಾಳ ಸುದೀರ್ಘವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನು ದುಡ್ಡು ಸಿಕ್ಕಿದೆ ಮತ್ತು ಆಸ್ತಿಗಳಿದೆ, ಎಲ್ಲಿಂದ ಬಂತು, ಏನಿಲ್ಲ, ಮತ್ತು ಈ ಥರದ ದುಡ್ಡು ಬೇರೆ ಬೇರೆ ಕಡೆ ಎಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನು ತನಿಖೆ ಮಾಡಿದಾಗ ನೀವು ಹೇಳಿದ ವಿಚಾರ ಸತ್ಯ ಸತ್ಯ ಗೊತ್ತಾಗುತ್ತೆ. ತನಿಖೆಯಲ್ಲಿ ಸಂಪೂರ್ಣ ಹೊರಬರ್ತದೆ.
ಸರ್, ಈಗ ಮೊನ್ನೆ ನಡೆದಂತ ಸಚಿವ ಸಂಪುಟದಲ್ಲಿ ಇಂದಿರಾ ಕಿಟ್ ಅನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರ 5 ಕೆಜಿ ಕೊಡ್ತಾ ಇರ್ತಕ್ಕಂಥ ಅಕ್ಕಿಯನ್ನ ನೇರವಾಗಿ ಪಡಿತರವರಿಗೆ ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮೊದಲು ಇದ್ದಂತ 10 ಕೆಜಿಯನ್ನ ಕೊಡ್ತಾ ಇದೆ.
ನೋಡ್ರಿ, ಸಿದ್ದರಾಮಯ್ಯ ಅವರು ಮೊದಲೇನಂದ್ರೆ 15 kg, 5 kg ಕೇಂದ್ರ, 10 ನಮ್ಮದು ಅಂದರು. ಆಮೇಲೆ 5ಕ್ಕೆ ಇಳಿಸಿದ್ವಿ, ಆ 5ನ್ನು ತೆಗೆದಿದ್ದಾರೆ. ಅವ್ರ ಹತ್ರ ದುಡ್ಡಿಲ್ಲ, ದುಡ್ಡು ಉಳಿಸೋ ಸಲುವಾಗಿ ಈ ಥರದ ಬೇರೆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಅದು ಸಮರ್ಪಕವಾಗಿ ಕೊಡೋಕ್ಕೆ ಸಾಧ್ಯ ಇಲ್ಲ.
ಸರ್, ಕೊನೆಯದು, ಬಂಕಾಪುರದವರು ಈ ಗಣಪತಿ ವಿಸರ್ಜನೆ DJ permission ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈಗ ನಾವು ಶೋಭಾಯಾತ್ರೆ ಮಾಡಬೇಕು ಅದು.
ಈಗ ಅವರು ಬಂಕಾಪುರದವರು ಎಲ್ಲರೂ ಕೂಡ ಮಾತಾಡಿದ್ದಾರೆ. ನಾವು ಕೂಡ ಈಗ ಅವ್ರು ಭೇಟಿ ಆಗ್ತಾ ಇದ್ದೇವೆ. ಭೇಟಿಯಾಗಿ ಒಂದು ಸೌಹಾರ್ದಯುತವಾಗಿ ಇದನ್ನು ಮುಗಿಸೋ ಪ್ರಯತ್ನವನ್ನು
ಸರ್, ಈಗ 45 ದಿವಸ ಆಯ್ತು, ನಾವು DJ ಪರವಾನಗಿ ಕೊಡಲಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಅಂತಿದ್ದಾರೆ.
ಅವ್ರಿಗೆ ಎಲ್ಲಿ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಇವತ್ತು ಬಗೆಹರಿತದೆ, ಸೌಹಾರ್ದತೆಯಿಂದ ಬಗೆಹರಿತದೆ, ಶಾಂತ ರೀತಿಯಿಂದ ಗಣೇಶನ ವಿಸರ್ಜನೆ ಆಗುತ್ತೆ.